ರಶ್ಮಿ, ರಶ್ಮಿ, ನೀರು ಕಾದಾಯ್ತಾ?
ಹಾ ಮಧು, ಅದೇ ಹೋಗಿ ಸ್ನಾನ ಮಾಡು.
ಏನು ತಿಂಡಿ ಮಾಡ್ತಾಯಿದ್ದೀರಿ?
ಆ, ದೋಸೆ ಮಾಡ್ತಾ ಇದೀವಿ.
ದೋಸೆಗೇನು?
ಆ, ಗೊಜ್ಜು, ಆಲೂಗೆಡ್ಡೆ ಗೊಜ್ಜು ಮಾಡ್ತಾ ಇದೀವಿ.
ಸರಿ ಸರಿ ಆಯಿತು, ರೆಡಿ ಮಾಡೋಗು.
ಹಾ ಸರಿ ಮಧು, ಆಯ್ತು. ಮಾದೇವ, ಮಾದೇವ, ಮಗ ರಶ್ಮಿ, ಓ ಕಮಲಟ್ಟಿ, ಬನ್ನಿ ಒಳಗಡೆ.
ಅಕ್ಕ, ಕಮಲಕ್ಕ, ಬನ್ನಿ ಒಳಕ್ಕೆ.
ಆಂಟಿ ಬನ್ನಿ ಚೇರ್ ಮೇಲೆ ಬನ್ನಿ ಆಂಟಿ, ಕುತ್ಕೊಳ್ಳಿ.
ಕಡಿಕೆ.
ಇರ್ಲಿ ಸುಮ್ಕಿರ್ ಮಾದೇವ, ಇಲ್ಲ ಅಂದ್ರೆ ಸುಮ್ಕಿರಪ್ಪ. ಎಲ್ಲೂ ಹೋಗಿಲ್ವಪ್ಪ?
ಇಲ್ಲ, ಈಗ ಡ್ಯೂಟಿಗೆ ಹೋಗ್ಬೇಕು. ರಶ್ಮಿ, ಹಾಂ ಟೀ ಕೊಡು.
ಅಯ್ಯೋ ಟೀ ಏನು ಬೇಡಕನ್ ಸುಮ್ಕಿರಪ್ಪ, ಕುಡ್ಕ ಬಂದಕನ. ಇರಿ ಆಂಟಿ, ಮಾಡ್ಕೊಡ್ತೀನಿ, ಕುಡಿಯೋರಂತೆ.
ಏನು ಸ್ವಾನೆ ಹಿಡ್ಕೊಂಡು ಕುಂತದಲ್ಲಕ್ಕ?
ಉಂಕನ್ ಮಗ ನೋಡ್ರಿ ಹೆಂಗ್ ಸ್ವಾಮಿ ಏನ್ ಹಿಡ್ಕೊಂಡ್ ಕುಂತದೆ, ಇನ್ನೂ ಇದ್ದದೇನಲ್ವಾ?
ಇನ್ನೂ ಒಂದು ಮೂರ್ನಾಲ್ಕು ದಿವಸ ಉಯ್ಬೋದು.
ಟಿವಿ ಎಲ್ಲ ತೋರ್ಸಿರಪ್ಪ. ಕೊಡಗ್ದಿಕ್ಕೆಲ್ಲ ಭಾಳ ಮಳೆ ಜಾಸ್ತಿ ಆಗ್ಬಿಟ್ಟಿದಂತೆ ಕಣ್ಮಗ.
ಹ್ಞೂ ಮಳೆ ಜಾಸ್ತಿ ಆಗದೆ ಅಲ್ಲಿ ಕೊಡ್ಗಲ್ ಮಳೆ ಜಾಸ್ತಿ ಆಗಿರೋದಕ್ಕೆ ಇಲ್ಲೆಲ್ಲ ಸ್ವಾನೆ ಮತ್ತೆ.
ಹೆಂಗ ಉಯ್ಲಿ ಸುಮ್ಕಿರು. ಅಯ್ಯೋ ಅತಿಯಾಗ ಹೋದ್ರು ಕಷ್ಟ, ಅತಿಯಾಗ ಹೋದ್ರು ಕಷ್ಟ, ಏನ್ ಮಾಡಿಯಪ್ಪ?
ಏನಕ್ಕ ಹೊಲ್ತ ಗಿಲ್ತಕ್ಕೆ ಹೋಗಿಲ್ವಾ?
ಹೋಗಿಲ್ಲ ಕಣ್ಮಗ. ಅಯ್ಯೋ ಸುಮ್ಕಿರತ್ತಾಗೆ. ಆ ಚಿನ್ನು ಯಾಕೆ ಮಗ ಯಾಕಂಗ್ ಮಾಡ್ಕೊಳಕ್ ಹೋದ್ಲು?
ಏನಕ್ಕ ಏನು ಮಾಡ್ಕೊಂಡಿದ್ದಳು?
ಅಯ್ಯೋ ನಿನ್ಗೆ ಗೊತ್ತಂತಲ್ಲಪ್ಪ, ಅದೇನೋ ಇನ್ಸ್ಟಾಗ್ರಾಮಲ್ಲಿ ಯಾವನೋ ಫ್ರೆಂಡ್ ಮಾಡ್ಕೊಂಡು ಅವ್ನ ಮೆಸೇಜ್ ಗಿಸೇಜ್ ಏನಾದ್ರು ಮಾಡ್ತಿದ್ದಂತಲ್ಲ ಅವ್ಳಿಗೆ.
ಹ್ಞೂ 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 ಓ ಅದಾ.
ಹೆಂಗೋ ನನ್ನ ಮಗಳಿಗೆ ಅಪ್ಪ, ನನ್ನ ಮಗಳು ಪ್ರಾಣ ಕಾಪಾಡಿದ್ದೀನಿ, ಮಾನ ಕಾಪಾಡಿದ್ದಿ. ಏನಾರು ಹೆಚ್ಚು ಕಮ್ಮಿ ಆಗಿದ್ರೆ ಏನು ಮಾಡ್ಬೇಕು ಮಗ? ಗೊತ್ತಾಯ್ತಿಲ್ಲ ಮಗ ಇವಳಿಗೆ, ಹೆಂಗೆ ಹೋಗಳಲ್ಲ, ಯಾವನ ಕರ್ದ ಅಂದ್ಬಿಟ್ಟು ಇವಳು ಹೆಂಗ್ ಹೋದ್ಲು ಮಗ ಇವಳು.
ಅದ್ನೇ ಕನಕ, ಹೆಣ್ಮಕ್ಳಿಗೆ ಹೊಸ ತಿಳುವಳಿಕೆ ಇರಬೇಕು. ಅವರು ಬಣ್ಣ ಬಣ್ಣದ ಮಾತಾಡ್ತಾರೆ ಅನ್ಕೊಂಡು ಅವ್ರು ಹಿಂಗೆ ಗುಟ್ಲೆ ಹೊಂಟೋದ್ರ ಆದದ? ಅವ್ರು ಕರ್ಕರ್ತಕ್ಕೆ ಬುದ್ಧಿ ಇರಬೇಕು. ಏನು ಮಾಡಿ
ಹಂಗಲ್ಲ ಕಣ್ ಮಾದೇವ, ಏನು ಒಂಚೂರು ಗೊತ್ತಾಗಕ್ಕಿಲ್ವ ಇವಳಿಗೆ? ಅವತ್ತು ಹೇಳ್ತಾ ಇದ್ರೆ ನನಗೆ ಜೀವನ ಹುಡುಗದು ಗೊತ್ತಾಗಕ್ಕಿಲ್ವ ಮಗ, ಹಿಂಗೆ ಹಿಂಗೆ ಮಾಡ್ಕೊಂಡು ಕುಂತಾಳಲ್ಲ. ಅದು ಹೆಂಗೋ ಅದು ದೋಲಿ ನನ್ಗೆ ಗೊತ್ತೇ ಆಗ್ತಿಲ್ಲ ವಿಷಯ, ನಂಗೆ ಹೇಳ್ತಿಲ್ಲ ಕಣ್ ಮಗಳು.
ನಾನೇ ಹೇಳ್ಬೇಡ ಅಂತಂದಿದ್ದೆ. ಪಾಪ ಒಂದು ದಿವಸ ಏನು ಫೋನ್ ಮಾಡ್ತಾ ಅವ್ರೇನು ಬೇರೆ ಬಕ್ಕ ಪಾಪ ನಮ್ಮ ಮಕ್ಳು ನಮ್ಮ ಮುಂದ್ಗಡೆ ಮಕ್ಳವು. ನಿಮ್ಮ ಮನೆಗೆಲ್ಲ ನಾವು ಬತ್ತಿತ್ತಿಲ್ವ ಎತ್ಕೊಳಕ್ಕೆ? ಎತ್ಕೊಂಡೆಲ್ಲ ಆಟ ಆಡ್ಸಿಲ್ವ ಬೆಣ್ಣ?
ಹ್ಞೂ ಆಟ ಆಡ್ಸಿದ್ದಿ ಕಣ್ ಮಗ, ನೀವೆಲ್ಲ ಗೊತ್ತಿತ್ತಿಲ್ವಪ್ಪ.
ಹಂಗೆಲ್ಲ ನಾವು ಎತ್ಕೊಂಡು ಸಾಕಿ ಸಲ್ವಿರೋ ಮಕ್ಳವೆಲ್ಲವ. ಫೋನ್ ಮಾಡ್ತು, ಅಣ್ಣ ಹಿಂಗೆ ಸಮಸ್ಯೆ ಸಿಗಕ್ಕೆ ಕಣ ನಾನು ಅಂತ. ಯಾಕೆ ನಮ್ಮದು ತಮ್ಮದು ನಮ್ಮ ಅಣ್ಣಂಗೆ ಅನ್ಕೊಂಡಲ್ಲ ಅವ್ಳು ಫೋನ್ ಮಾಡಿದ್ದು. ಅದಕ್ಕೆ ನನಗೆ ಪರಿಚಯ ಇದ್ದವರು ಒಬ್ಬರು ಇನ್ಸ್ಪೆಕ್ಟರ್ ಅವರೇ, ಅದೇ ಪಕ್ಕದ ರಾಮಣ್ಣ ಅವರ ಬಾಮೈದ ಪೊಲೀಸ್ ಆಗದಲ್ಲ.
ಹ್ಞೂ ಕತೆ ಹೇಳಪ್ಪ, ಹೇಳು ಹೇಳು. ಕತ್ ಗೊತ್ತು ಕಣ, ಇವಳ ಜಾನ್ಕಕ್ಕ, ಜಾನ್ಕಕ್ಕನ ಮಗ ಅಲ್ವಾ ರಾಮ ಅಂದ್ರೆ?
ಹ್ಞೂ ಹ್ಞೂ
ಅದೇ ಅವರ ಗಂಡ ಚಿಕ್ಕ ವಯಸ್ಸಲ್ಲೇ ಇಟ್ಕೊಂಡು ಬಿಟ್ಟು ಹೊಂಟೋಗಿತ್ತಲ್ಲ, ಅವು ಅವ್ರ ಮಗನೇ ಕತೆ.
ಹ್ಞೂ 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 ಅವರು ನನಗೆ ಪರಿಚಯ. ಅವರ ಬಾಮೈದನ್ಗೆ ರಾಮಣ್ಣ ಅಂತ ಹೋಗಿ ಕೇಳ್ಕೊಂಡು ಆಮೇಲೆ ಅವ್ರ ಬಾಮೈದನ್ನ ಕಾಂಟ್ಯಾಕ್ಟ್ ಮಾಡಿದೆ. ಮೊದಲು ಒಂದ್ಸತಿ ಹಿಂಗೆ ಯಾವುದೋ ಪ್ರಾಬ್ಲಮ್ಗೂ ಅವ್ರ ತಕ್ಕೆ ಹೋಗಿದ್ದೋ. ಹಂಗೆ ಅವ್ರ ಸಹಾಯ ತಗೊಂಡು ಹೆಂಗೋ ಸದ್ಯಕ್ಕೆ ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ತಗೊಂಡು ಹೋದ್ರು. ಅವನಿಂದ ಏನು ತೊಂದರೆ ಇಲ್ಲ. ಈಗ ಏನು ಸಮಸ್ಯೆ ಆಗಿದ್ದಕ್ಕ?
ಹಂಗಲ್ಲ ಕಣ್ ಮಗ, ಇವಳು ಬುದ್ಧಿ ಬೇಡ ಮಗ, ಹೇಳ್ತಿಯಲ್ಲ ನೀನು, ಬುದ್ಧಿ ಇಲ್ವಪ್ಪ. ಹಿಂಗೆ ಮಕ್ಳು ಹಿಂಗೆ ಹೆಣ್ಮಕ್ಳು ಹಿಂಗೆ ಬುದ್ಧಿ ಕಲ್ತ್ಕೊಂಡ್ರೆ ಹೆಂಗೆ ಮಾಡ್ಬೇಕು ಮಗ? ದಡ್ಡಿ ಆಗಿದ್ಲ ಇವಳು, ದಡ್ಡಿ ಆಗಿದ್ಲ ಮದೇವ. ಅಯ್ಯೋ ಸುಮ್ಮನಿರತ್ತಾಗೆ, ನಮಗೆ ಪುಟ್ಟ ಎಲ್ಲ ಹೊಡ್ದಾಡಕ ಆಯ್ಕಿಲ್ಲ ಕಣ್ ಮದೇವ. ಇವಳು ಏನು ಮಾಡ್ಬಿಟ್ಟಾಳೆ, ಯೂಟ್ಯೂಬ್ ಚಾನಲ್ ಮಾಡ್ಕೊಂಡವಳೆ ಕಣಪ್ಪ, ಅಡುಗೆ ಗಿಡಿಗೆ ಮಾಡಿ ತೋರ್ಸೋದು, ಅದೇ ಎಲ್ಲನೂ ಮನೆ ವಿಷಯ ಎಲ್ಲನೂ ಮಾಡ್ಕೊತಾಳೆ, ದುಡ್ಡು ಬರ್ತದೆ ಕಣಮ್ಮ ಇದರಿಂದ ಅಂತ ಅಂದ್ಲು. ಅಯ್ಯೋ ಏನೋ ಒಂದು ಅಕ್ಕ ಸಂಪಾದನೆ ಮಾಡ್ಕೋ ಒಳ್ಳೇದಾಗಲಿ, ಇನ್ನೂ ಬತ್ತಾ ಇಲ್ವಂತೆ, ಅದೇನೋ ಇನ್ನೂ ಅದೇನೋ ಆಗಿಲ್ವಂತೆ, ಆಯ್ತದೆ ಕಣಮ್ಮ, ಆದ್ಮೇಲೆ ದುಡ್ಡು ಬರೋದು ಬರ್ತದೆ ಕಣಮ್ಮ, ಅಷ್ಟು ವರ್ಷ ನಾನು ಬಟ್ಟೆ ಬರೆಗಾರ ಖರ್ಚು ಖಾಲಿ ಕಣಮ್ಮ, ಎಲ್ಲನೂ ಅವನೇ ಕೇಳಬೇಕು ಅಂತ ಅಂದ್ಲು. ಅಯ್ಯೋ ಏನೋ ಮಾಡ್ಕೋಗು ಅಂತ ಮೊದ್ಲಿಂದನೂ ಮಾಡ್ತಿದ್ಲು, ಬಿಟ್ಟುಟ್ಟಿದ್ಲು ಮಗ. ಹಿಂಗೆಲ್ಲ ಆದ್ಮೇಲೆ ಬಿಟ್ಟುಟ್ಲು. ಆಮೇಲಿಂದ ಅವಳೆ ಏನು ಯತ್ನೆ ಮಾಡ್ಕೊಂಡು ಮನೇಲಿ ಅಡುಗೆ ಮಾಡೋದು ಅದು ಇದು ಹಾಕ್ತಿದ್ಲು. ತೊಡಗಲಿ ಗೊತ್ತಾಯ್ತಿಲ್ಲ ಮಗ. ನೆನೆ ದಿವಸ ಏನು ಮಾಡ್ಬಿಟ್ಟವಳೆ, ಈ ಎಲ್ಲನೂ ನೋಡ್ದದ್ರ ಸ್ಟೋರಿ ಎಲ್ಲನೂ ಹೇಳ್ಬಿಟ್ಟವಳೆ. ಹಿಂಗೆಲ್ಲ ಇರ್ತಾರೆ ಮೋಸಗಾರರು, ಹಿಂಗೆ ಮೋಸ ಹೋಗ್ಬೇಡಿ ನೀವು, ಹಂಗೆ ಹಿಂಗೆ ಅಂತ. ನಾವು ಫೋನ್ ಮಾಡ್ದು, ಇವರು ನಿಮ್ಮ ಅಣ್ಣ ಮಟನ್ ತಂದಿತ್ತು, ಆಲೆ ಹೋಗಿ ಓದ್ತಾವೆ, ನಾನು ಬಂದಿಲ್ವಲ್ಲ ಚಿನ್ನ ಚಿನ್ನ ಗಣ್ಣುವೆ, ಹಿಂಗೆ ಬರೋಕೆ ಹೇಳೆ, ಊಟ ಮಾಡ್ಕೊಂಡು ಬೇಕಾದ್ರೆ ಒಂದು ಇದ್ಬಿಟ್ಟು ಹೋಯ್ತಾರೆ ಅಂತ. ಹಂಗಂತ ಆಗ ನಾನು ಚಿನ್ನ ಫೋನ್ ಮಾಡಿದೆ. ಆ ಫೋನ್ ಮಾಡಿದ್ಕೆ ಅವಳಂದ್ಲು, ಅವ ಕೆಲ್ಸಕ್ಕೆ ಹೋಗೋರ ಕಣಮ್ಮ ಅಂತ ಅಂದ್ಲು. ಆಯಿತು ಕಣ್ಮಗ ಸರಿ ಫೋನ್ ಮಾಡ್ತೀನಿ ಬಾ ಅಂದೆ. ಆಯಿತು ಅಂದ್ಲು. ಅವನಿಗೂ ಮಾಡಿದೆ, ಚೆನ್ನಾಗೇ ಮಾತಾಡ್ದೆ. ಆಯಿತು ಕಣತ್ತೆ ಬರ್ತೀನಿ, ಡ್ಯೂಟಿ ಮುಗಿಸ್ಕೊಂಡು ಬರ್ತೀವಿ ಬಿಡಿ ಅಂತ ಅವನಂಗನ್ನ. ಇಷ್ಟೆಲ್ಲ ಆಗದೆ ಅದಾದಮೇಲೆ ವೀಡಿಯೋ ನೋಡ್ಬಿಟ್ಟಾನೆ, ಅಪ್ಲೋಡ್ ಮಾಡಿದ್ಲಲ್ಲ ಆ ವೀಡಿಯೋ ನೋಡ್ತಾಳೆ, ನೋಡ್ಬಿಟ್ಟಾನೆ ಅವನು. ನೋಡ್ಬಿಟ್ಟು ಬಂದ್ಬಿಟ್ಟು ಏನೋ ಒಸಿ ಬೈತಲ್ವಂತೆ ಕಣ್ಮಗ, ಒಸಿ ಬೈತಲ್ವಂತೆ, ನನಗೆ ಏನು ಮಾಡಬೇಕು ಅಂತ ಗೊತ್ತಾಯ್ತಿಲ್ಲ ಕಣ್ಮದೇವ, ಏನು ಮಾಡಬೇಕು ಅಂತ ಕೈ ಕಾಲೇ ಓಡ್ತಾ ಇಲ್ಲ. ರಾತ್ರಿ ನಾಲ್ಕು ಹನ್ನೊಂದು ಗಂಟೆ ಆಗಿತ್ತಂತೆ, ಬಂದಂತೆ ಕುಡ್ಕೊಂಡು ಕುಡ್ಕ ಬಂದ್ಬಿಟ್ಟು ಊಟ ಮಾಡಿ ಬನ್ನಿ ಅನ್ನಕ್ಕೆ, ನನಗೆ ಯಾವ ಊಟನೂ ಬೇಡ ಏನು ಬೇಡ ಅನ್ನ ಅನ್ನಂತೆ. ಹಿಂಗೆಲ್ಲ ಅನ್ಕೊಂಡು ಅಂದ ಅನ್ಕೊಂಡು ಫೋನ್ ಮಾಡಿದ್ಲು ಅಂತಾರೆ. ಅದಕ್ಕೆ ಹೆಂಗೆ ಮಾಡೋದು ಅಂತ ತಲೆನೇ ಓಡ್ತಿಲ್ಲ ಕಣ್ಮದೇವ, ಏನು ಮಾಡೋದು ಅಂತ ಅತ್ತಿಗೆ ನಿನ್ನ ಕೇಳಿದ್ರೆ ಏನಾರು ಹೇಳಿ ಏನು ಅನ್ಕೊ ಬಂದೆ. ಒಟ್ಟಿಗೆ ಇವಳಿಗೆ ಹೊಡೆದು ಇಲ್ಲ ಬಡ್ದು ಇಲ್ಲ ಏನೂ ಇಲ್ಲ ಮಗ, ಒಟ್ಟಿಗೆ ಮಾತಾಡ್ತಾ ಇಲ್ವಂತೆ, ಊಟನೂ ಉಣ್ಣಿಲ್ವಂತೆ ರಾತ್ರಿ. ಇವಳು ಹಿಂಸೆ ಮಾಡಲ್ಲಂತೆ, ಬನ್ನಿ ಊಟ ಮಾಡಿ ಅಂತ. ನಾನು ಮಾತಾಡ್ಸೋರು ಸರಿ ಕೆಲಸ ಸರಿ ಸರಿ ಅದು ಕೆಲಸ ಒಳಗೋಯ್ತವೆ, ನಿನ್ನ ಮನೆ ಒಳಗೆ ಇಸ್ಕೊಳಂಗಿಲ್ಲ ಲೆಕ್ಕದಲ್ಲಿ ನೀನು ಮಾಡಿರೋ ಮೋಸಕ್ಕೆ. ನಾವೇನಪ್ಪ ಇಸ್ಕೊಳ್ಳೋದು ಅಂದರೆ ನನ್ನ ಮಗಿಗೋಸ್ಕರ ನಿನ್ನ ತಾಯಾಗಿರ್ಲಿ ಅಂದ್ಬಿಟ್ಟೋಸ್ಕರ ಇಸ್ಕೊತೀನಿ ಹೊರತು ನಾನು ನಿನ್ನ ಇರ್ತೀಯಲ್ಲ ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ದಂತೆ ಕುಡಿದ್ಬಿಟ್ಟು ಇವಳು ಸುಮ್ಮನಾಗೋಳೆ. ಅವ್ನು ನಾನೇ ಬಿಟ್ಟುಟ್ಟಿದ್ದೆ ಮಗ. ಜೈಲಿಂದ ಬಂದ ಚೆನ್ನಾಗಿದೆ ಕಣಪ್ಪ ಮಾತ್ರ, ಏನು ತರೋದು ಬಿಡೋದು ಎಲ್ಲ ತಾವು ಚೆನ್ನಾಗಿದೆ. ಇವಳೆ ನಮ್ಮ ಮನೆಯೊಳೆಯ ಸರಿಯಾಗಿದ್ದಿತ್ತಿಲ್ಲ, ಇವಳೆಯ ರೀಲ್ಸು ಪಾಲ್ಸು ಅನ್ಕೊ ಬಟ್ಟೆ ಬರೀಬೇಕು ಅದು ಬೇಕು ಇದ್ಬೇಕು ಅಂತ ಇವಳೆ ಕ್ಯಾಟ್ಲೆ ತರ್ತಾರೆ, ಕ್ಯಾಟ್ಲೆ ಕ್ಯಾಟ್ಲೆ ಕರ್ಕೊಂಡು ಇಲ್ಲಿ ಬಂದಿದ್ದು. ಇದಾದ್ಮೇಲೆ ಅವಳು ಬುದ್ಧಿ ಕಲ್ತ್ಕೊಂಡು ಮಗ ಚೆನ್ನಾಗಿದ್ರು, ಇಬ್ರು ಗಂಡು ಇರ್ತವೆ. ಅಷ್ಟು ಚೆನ್ನಾಗಿದ್ರೆ ಮಗಿನ ಹೆಂಗೋ ಸಾಕಾಗಿ ಹೋಯ್ತವ್ರಲ್ಲ, ಅಲ್ಲೇ ಸಿಸ್ಪರ್ಗೂ ಸೇರ್ತಾಳೆ, ಹೆಂಗ ಹೋಯ್ತಿದ್ರು ಕಣ್ಮಗ. ಈಗ ಇದು ನೋಡಿದ್ರೆ ಹಿಂಗೆ ಹಾಕುಂತದೆ, ಏನು ಮಾಡಬೇಕು ಅಂತ ತಲೆನೇ ಕೆಟ್ಟೋಗದೆ. ನಿಮ್ಮ ಅಣ್ಣನೂ ಬರ್ತದೆ ಮನೆ ತಕ್ಕೆ, ಹಿಂಗೆ ಬನ್ನಿ ನೋಡದ ಮಾದೇ ಅವ್ನಿಗೆ ಹೇಳದ ಹೆಂಗಾರ ಏನಾರ ಅಂತ ಏನಾರು ಹೇಳ್ಕೊಡ್ತದೆ, ಹಂಗೆ ಮಾಡೋಕ್ಕಾಯ್ತದೆ ಅಂತ ಬಂದೇನೆ. ಮತ್ತೆ ಬೇರೆಯ ಪದ್ಮರ್ ಮನೆಗೆ ಹೋಗಿ ಬಂದೆ ಇಲ್ಲ ಕಣ್ಮಗ. ನಿಮ್ಮ ಅಜ್ಜರು ಅಲ್ಲಿಗೆ ಹೋಗಿದಾರಂತಲ್ಲ.
ಅಜ್ಜರು ಅಲ್ಲೇ ಅವರೇ. ಅಲ್ಲ, ಇವಳಿಗೇನು ಬುದ್ಧಿ ಇತ್ತಿಲ್ವ ಇವಳಿಗೆ, ಯಾವ ವೀಡಿಯೋ ಮಾಡಬೇಕು ಬಿಡಬೇಕು ಅಂತ? ಅಯ್ಯೋ
ಅದಕ್ಕೆ ಕಣ್ಮಗ ಹೆಂಗೆ ಮಾಡೋದು ಮಗ?
ಕಮಲಕ್ಕ, ಸುಮ್ಮನೆ ಈಗ ಅವನೇನು ಹೊಡಿತಿಲ್ಲ ಬೈತಿಲ್ಲ ಆಡ್ತಿಲ್ಲ ಅಂತ ಅಂತ ಇದೆಯೇ. ಸುಮ್ಮನೆ ಅಡುಗೆ ಮಾಡಿ ಮಡಗ್ಬಿಟ್ಟು ಉಣ್ಕೊಂಡು ತಿನ್ಕೊಂಡು ಮಗಿ ಗುಣ್ಸ್ಕೊಂಡು ಸುಮ್ಮನೆ ಇರೋಕೆ ಹೇಳು. ಯಾಕೆಂದರೆ ಈಗ ನಾವೇ ಕಾಲು ಕಿರ್ಕೊಂಡು ಜಗಳಕ್ಕೋದಂಗೆ ಈಗ ಅವನ್ನ ಹೊಡ್ದು ಬಡ್ದು ಶಿಕ್ಷೆ ಮಾಡಿದರೆ ಕೇಳೋಂಥದ್ದು ಇತ್ತು. ಏನೋ ಬೇಜಾರಾಗದೇನು ಓಡೋದನ್ನ ನಾಲ್ಕು ದಿವಸ ಸರಿ ಆದರೂ ಆಗ್ಬೋದು, ಅವನಿಗೆ ಅರಿವು ಆಗ್ಬೋದು. ಹಂಗೇನಾರು ತಪ್ಪು ಮಾಡಿದ್ರೆ ಇವಳು ಯಾಕೆ ವೀಡಿಯೋ ಮಾಡಾಕ್ತಿದ್ಲು, ತಪ್ಪಿಲ್ದ ಹೊತ್ತಿಗೆ ಏನೋ ಅವೇರ್ನೆಸ್ ಕ್ರಿಯೇಟ್ ಮಾಡೋಕೆ ಸಲುವಾಗಿ ಹಿಂಗೆ ಹೇಳೋಳೆ, ಒಳ್ಳೆದಾಗಲಿ ಸಮಾಜಕ್ಕೆ ಅನ್ನೋದು ಒಂದು ದೃಷ್ಟಿಯಿಂದ ವೀಡಿಯೋ ಮಾಡೋಳೆ ಅನ್ನೋದು ಅವನಿಗೆ ಒಂದು ಅರ್ಥ ಆದರೆ ಸರಿಯಾ, ಅವನೇ ಸರಿ ಆಗ್ಬೋದು. ನೋಡದ ಇನ್ನೊಂದು ನಾಲ್ಕು ದಿವಸ ಸುಮ್ಮನೆ ದುಡ್ಕಕ್ಕೆ ಹೋಗ್ಬಿಡ್ದಕ್ಕ, ಸುಮ್ಕಿರು ನೀನು, ತಲೆಗೆಡ್ಸ್ಕೊಬೇಡ. ಸಾಮಾನು ಸರಂಜಿ ಎಲ್ಲ ಇದ್ದದಂತ.
ಕುಣಕ್ಕೆ ಏನು ತೊಂದರೆ ಇಲ್ಲ ಕಣ್ಮಗ, ತಂದು ಕೊಡ್ತಾರೆ ಅಚ್ಚುಕಟ್ಟಾಗಿ. ಅಯ್ಯೋ ಐದೈದು ಸಾವಿರ ರೂಪಾಯಿ ಸಾಮಾನು ತರ್ತಾರೆ ಎರಡು ದಿವಸ ಎರಡು ತಿಂಗಳಿಗೆ ಒಂದ್ಸತಿ. ಅದನ್ನೇ ನಾನೇ ಅನುಸರಿಸ್ಕೊಂಡು ಇಬ್ರಿಗೆ ಇರೋದು ಇಬ್ರಿಗೆ ನೀವು ಮಾಡ್ಕೊಂಡ್ರೆ ಅವ್ನು ತರೋ ಸಾಮಾನು ನಾಲ್ಕು ತಿಂಗಳು ಐದು ತಿಂಗಳು ಗಂಟ್ಲು ಆಯ್ತದೆ ಅವ. ತಂದು ಕೊಡ್ತಾನೆ, ಉಣ್ಣಕ್ಕೆ ತಿನ್ನಕ್ಕೆ ಏನು ತೊಂದರೆ ಮಾಡಿಲ್ಲ, ಅರೆ ಮಾಡಿಲ್ಲ ಕಣಪ್ಪ. ಕೆಲಸನೂ ಖುಷಿ ಖುಷಿಯಾಗಿದ್ರೆ ಮನೆ ಕೆಲಸನೂ ಮಾಡ್ಬಿಟ್ಟು ಹೋಯ್ತಾನೆ, ಚೆನ್ನಾಗವನೇ. ಇಲ್ದೋದನ್ನ ಹೇಳ್ಬಾರ್ದು, ಚೆನ್ನಾಗವನೇ. ಇವಳುವೆ ಉರ್ಮಿಳ್ನು ಅಷ್ಟೇ, ಅವಳುವೆ ಎಲ್ಲನೂ ತಗೊಂಡೋಗಿ ಕೊಡೋದು ಇಲ್ಲಿಂದ ಹಂಗೆಲ್ಲ ಮಾಡ್ತಾಳೆ. ಏನೇ ತಿನ್ನಕೊಂಡ ತೊಂದರೆ ಇಲ್ಲ ಮಗ, ತೊಂದರೆ ಮಾಡಿಲ್ಲ ಪಾಪ, ಇಲ್ಲೋದು ಹೇಳ್ಬಾರ್ದು. ಆಮೇಲೆ ಏನು ಕೆಲಸ ಮಾಡೋದು, ಸಂಬಳ ತಂದು ಕೊಟ್ಬಿಡೋನು ಇವಳ ಕೈಲಿ ಮಡಗಿರು ಅಂದ್ಬಿಟ್ಟು. ಇವಳುವೆ ಆಗ್ಲಂಗೆ ಅಡ್ಡದಿಡ್ಡಿ ಖರ್ಚು ಮಾಡ್ತಿದ್ದಿಲ್ಲ, ಅಲ್ಲಿಗೆ ಇಲ್ಲಿಗೆ ಹೋಯ್ತಿದ್ದಿಲ್ಲ, ಚೆನ್ನಾಗಿದ್ರು ಕಣ್ಮಗ. ಇದೊಂದು ಎಡವಟ್ಟು ಮಾಡ್ಕೊಬಿಟ್ಟು ಹೆಣ್ಣು ಈಗ ಏನು ಮಾಡ್ಬೇಕು ಅಂತ ತಲೆನೇ ಓಡ್ತಿಲ್ಲ ಕಣ್ಮಗ. ನೆನ್ನೆಯಿಂದನೂ ಊಟ ಸೇರ್ತಿಲ್ಲ ಕಣ್ಮಗ, ನನಗೆ ಭಾಳ ತಲೆ ಕೆಟ್ಟೋಗದೆ. ಕೊಡವ ಮಾದೇವನ್ಗೆ
ನಾನು ಕುಡ್ದಕ ಕುಡಿಯಕ ಕುಡ್ದಕನ್ ಕುಡೀರಿ.
ಮಾಡ್ಕೊಂಡು ಕುಂತಿ ನಮ್ಮ ತಲೆ ತಿಂತ ಕುಂತಾಳೆ ಕಣ್ಮಗ. ಸುಮ್ಕಿರತ್ತಾಗಿ ಒಬ್ಳು ಹುಟ್ಟಿ ನಮ್ಮ ಮಾನ ಅಮರ್ವದೇನ ಕಳೆದ್ಬಿಟ್ಲು ಕಣ್ಮಗ. ಹುಟ್ರು ಮಕ್ಳು ಒಳ್ಳೇದಾಗ ಹುಟ್ಬೇಕು ಹೊರ್ತು ಹಿಂಗೆ ಚಿತ್ರಹಿಂಸೆ ಕೊಡ್ಬಾರ್ದು ಎತ್ತೋರ್ಗೆ.
ಅಯ್ಯೋ ತಿಳುವಳಿಕೆ ಇರ್ಬೇಕಣಕ, ಯಾವ ವಿಡಿಯೋ ಮಾಡಬೇಕು ಯಾವ ವಿಡಿಯೋ ಮಾಡಬಾರ್ದು ಅಂತ ಅರಿವು ಇರ್ಬೇಕು ತಾನೇ. ಅಷ್ಟು ಜ್ಞಾನ ಇತ್ತಿಲ್ಲ ನನ್ನ ಗಂಡ ನೋಡ್ತಾನೆ, ನೋಡ್ಬಿಟ್ರೆ ಏನಂದನೋ ಎಂತಂದನೋ ಅಂತ. ಏನು ಮಾಡೋಕ್ಕಾಗಿಲ್ಲ, ಆಗೋಗದೆ ಅಕ್ಕ. ಈಗ ಆಗೋಗಿರೋ ಬಗ್ಗೆ ಎಷ್ಟು ಮಾತಾಡಿದ್ರು ಅಷ್ಟೇ ಅಕ್ಕ, ಪ್ರಯೋಜನಕ್ಕಿಲ್ಲ. ನೋಡೋದು ಸುಮ್ಮನಿರಿ, ತಲೆ ಕೆಡ್ಸ್ಕೊಂಡಿರಿ. ಇನ್ನೂ ಒಂದು ನಾಲ್ಕಾರು ದಿವಸ ಕಳೀಲಿ ನೋಡೋದ. ಏನು ಒಟ್ಟಿಗೆ ಅವಳು ಏನು ಮಾತಾಡಕ್ಕೆ ಬೇಡ, ಇವಳಿಂದ ನೀವು ತಲೆ ಮೇಲೆ ಕಲ್ಲು ತಕೊಳ್ಳೋದು ಬೇಡ. ಸುಮ್ಮನೆ ಇವಳು ಪಾಡಿಗೆ ಇವಳು ಇರಕ್ಕೆ ಹೇಳಕ್ಕ ನಿನ್ ಕಮ್ಲಕ್ಕ.
ಹಂಗಂದೆ ಕಣ್ಮಗ, ಹಂಗಂದೆ ಹಂಗಂದಿನಿ. ನೀನು ಏನು ಮಾತಾಡಕ್ ಹೋಗ್ಬೇಡವ, ಅಡುಗೆ ಮಾಡಿ ಮುಡುಗು. ನೀನು ನೋಡು ಅಡುಗೆ ಮಾಡಿ ಮಾಡ್ಬಿಟ್ಲು, ಕರೆನಿಲ್ಲ ಮುಟ್ಟಿಲ್ಲ ಅನ್ಸ್ಕೊಬೇಡ. ಒಂದು ಮಾತ ಬನ್ನಿ ಊಟ ಮಾಡು ಅಂತ ಅನ್ನು. ಅಕಸ್ಮಾತ್ ಅವ್ನು ಹೋದ್ರು ಹಿಂಗೆ ತಿರ್ಕ ಮಾತಾಡಕ್ ಹೋಗ್ಬೇಡ. ಏನಾರ ಅನ್ನ ಸುಮ್ಮನೆ ಆಗ್ಬಿಡು ನೀನು. ಅಡುಗೆ ಮಾಡಿ ಮಡ್ಗೋದು ಕಲಿ, ಮಗಿನ ನೋಡ್ಕೊಂಡು ಸುಮ್ಮನಿರವ ನೀನು. ನೀನು ಮಾಡ್ಕೊಂಡಿರೋ ತಪ್ಪಿಗೆ ನೀನು ಏನು ಮಾಡೋಕ್ಕಾಗದು ಅಂತ ಹಂಗಂದೆ.
ಅಲ್ಲ, ಚಿನ್ನು ಗೊತ್ತಾಗಲ್ವಾ ಆಂಟಿ ಯಾವ ವಿಡಿಯೋ ಅಪ್ಲೋಡ್ ಮಾಡಬೇಕು, ಯಾವ ವಿಡಿಯೋ ಅಪ್ಲೋಡ್ ಮಾಡಬಾರ್ದು ಅಂತ?
ಅಯ್ಯೋ ಬಾ, ದೇನ್ ತಲೆಯದು ಏನು ಬುದ್ಧಿ ಕೊಟ್ಟಿದ್ದಾನ ದೇವರು. ಸುಮ್ಕಿರ್ತಾಯಿ, ಏನು ನೆಮ್ಮದಿನಿಲ್ಲ ಕತೆ.
ಅಕ್ಕ ಇಷ್ಟು ಮಾಡು, ನಂಗೆ ಡ್ಯೂಟಿ ಟೈಮ್ ಆಗದೆ, ಸಂಜೆ ಮೇಲೆ ಬರ್ತೀನಿ ಮನೆ ತಕ್ಕೆ. ನೀರ ಕೇಳು, ಇವಳು ನೀರು ಮಾತಾಡಬೇಡ ನೀನು, ಸುಮ್ಕಿರು ಅಂತ ಹೇಳು.
ಸರಿ ಕಣ್ ಮಾದೇವ, ಹಂಗಂತೀನಿ. ಮಾದೇವಣ್ಣಂಗೆ ಹೋಗಿ ಒಪ್ಪಿಸ್ತೆ ಕಣವ, ಮಾದೇವಣ್ಣ ಹಿಂಗಂತು ಅಂತ ಹೇಳ್ತೀನಿ. ಡ್ಯೂಟಿಗೆ ಹೋಗ್ಬೇಕೇನ ಪಾಪ ನೀನು?
ಹ್ಞೂ ಟೈಮ್ ಆಗದೆ ಕಣಕ, ಸ್ನಾನ ಮಾಡ್ಕೊಂಡು ಡ್ಯೂಟಿಗೆ ಹೋಗ್ಬೇಕು.
ಸರಿ ಕಣಪ್ಪ, ಆಯ್ತು ಹೋಗು ಪಾಪ, ನೀನು ಬಂದ ನೀನು ನೋಡಗಪ್ಪ. ಕೆಂಪಕ್ಕರು ಹೋಟ್ಲಿಗೆ ಹೋದ್ರೆ
ಇದ್ದೆ ಅಷ್ಟೊತ್ತಿಗೆ ಹೋದ್ರು ಈಗ ಚಳಿಗೂ ಅದಕ್ಕೂ ಬೋಂಡ ಬಜ್ಜಿ ಟೀ ಕಾಫಿ ಎಲ್ಲ ಜಾಸ್ತಿ ಓಡ್ತದೆ ಅಂದ್ಬಿಟ್ಟು ಅಷ್ಟೊತ್ತಿಗೆ ಹೋದ್ರಪ್ಪ.
ಹೆಂಗೋ ಮಾಡ್ಲಿ ಸುಮ್ಕಿರ್ ಮಗ, ಏನೇನೋ ಮಾಡ್ಬೇಕತ್ತೆ. ಕುಂತ್ಕೊಂಡ್ ಕಾಲ ಕಳೆದ್ರೆ ಎಲ್ಲಕ್ಕೂ ಆದದಪ್ಪ, ಒಬ್ಬರ ಕೈ ಹಚ್ಕೊಂಡು.
ಸರಿ ಕಣಕ, ಡ್ಯೂಟಿ ಟೈಮ್ ಆಯ್ತದೆ, ಬರ್ತೀನಿ. ರಶ್ಮಿ ಹಾಕೊಂಡು ನಾಷ್ಟಕ್ಕೆ
ಇಲ್ಲ ಕಣ್ ಮಗ, ರಾತ್ರಿ ಸಾಂಬಾರು ಇತ್ತು, ಅಕ್ಕಿ ಹಾಕ್ಬಿಟ್ಟು ಬಂದೆ. ಹೋಗಿ ಊಟ ಮಾಡ್ತೀನಿ.
ಆಂಟಿ ಹೋಗಿ ದೋಸೆ ಮಾಡಿದ್ದೀನಿ.
ಕೊಡು, ಹಾಕೊಡು. ಹೋಗಕ್ಕ, ಬಿಸಿಲು ಕಾದಿದ್ದಾವೆ ಮಾತೊಳೆಗು.
ಇಲ್ಲಕ್ಕ ಸುಮ್ಕಿರ್ ಮಗ.
ರಶ್ಮಿ ಹಾಕೊಡು ರಶ್ಮಿ.
ಆಂಟಿ ನಡೀರಿ ಆಂಟಿ. ಅಯ್ಯೋ, ಅದಕ್ಕೆಲ್ಲ ಬೇಜಾರು ಮಾಡ್ಕೊಂಡ್ರಾಗುತ್ತಾ? ನಡೀರಿ, ಎಲ್ಲ ಸರಿ ಹೋಗುತ್ತೆ.
ಅಯ್ಯೋ ಅದೇನು ಸರಿ ಅದ ಏನೋ ಕಾಣೆ ಕಣ್ ರಶ್ಮಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.